Hi, welcome back to my YouTube channel. ನಾನು ಪುತ್ತೂರಿಗೆ ಬಂದಿದ್ದೇನೆ. ಮಕ್ಕಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು. ನನ್ನ ಊರಿನ ಹಳೆಯ ವಿಡಿಯೋಗಳೆಲ್ಲ ಹಾಕ್ತಾ ಇದ್ದೆ. ಈಗ ಇನ್ನು ಪುತ್ತೂರಿನ ವಿಡಿಯೋಗಳು. ನಿಮಗೆಲ್ಲರಿಗೆ ನನ್ನ ಊರಿನ ವಿಡಿಯೋಗಳೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ನಿಸ್ತದೆ. ಅದೇ ರೀತಿ ಈಗ ನಾನು ಕಾರಿದು ಟಯರ್ ಹಾಕಲಿಕ್ಕೆ ನಾವು ಟಯರಿದು ಅಂಗಡಿಗೆ ಬಂದಿದ್ದೇವೆ, ಹೊಸ ಟಯರ್ ಹಾಕಿಸುವ ಅಂತೇಳಿ. ಯಾಕಂದರೆ ಫುಲ್ ಶೇಕ್ ಆಗ್ತದೆ, ಟಯರೆಲ್ಲ ಹಾಳಾಗಿದೆ. ಸೊ ಟಯರ್ ಅಂಗಡಿಗೆ ಬಂದಿದ್ದೇವೆ. ಯಾವೆಲ್ಲ ಇದು ಚಕ್ರ ಚೇಂಜ್ ಮಾಡೋದು?
ಆ ಚಕ್ರದ್ದು ಇದು ಕಂಪ್ಲೀಟ್ ಚೇಂಜ್ ಆಗ್ತದೆ ಈಗ. ಎರಡು ಎದುರಿದು ಹಿಂದೆ ಹೋಗ್ತದೆ, ಎರಡು ಇದು ಓಪನ್ ಆಗಿ ಇದಕ್ಕೆ ಆ ಟೈರ್ ಇದು ಬರ್ತದೆ, ಆ ಟೈರ್ ಎರಡಕ್ಕೆ ಇದು ಬರ್ತದೆ.
ಹಾಂ,
ಕಂಪ್ಲೀಟ್ ಆಚೆ ಈಚೆ ಎಲ್ಲ ಆಗ್ತದೆ. ಅವಲಕ್ಕಿ ಬಜಿಲ್ಲ ಬೇಕು.
ಒಳ್ಳೆ ಶೇಕಿಂಗ್ ಉಂಟಲ್ಲ, ಗಿಡಕ್ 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 ಉಬ್ಬಿತಲ್ಲ ಅದು.
ಹೌದು.
ಇದು ಹಳೆ ಟಯರ್ಗಳ ರಾಶಿ. ನಾವು ಫಾಸ್ಟ್ ಟ್ರ್ಯಾಕಿಗೆ ಬಂದಿದ್ದೇವೆ.
ಉಬ್ಬು ಬಂದದ್ದು ಇದು ಅಲೈನ್ಮೆಂಟ್ ರಾಂಗ್ ಆಗಿ ಟೈರ್ ಸೌದಿ ಉಬ್ಬು ಉಬ್ಬು ಬಂದದ್ದು. ಗಾಳಿ ಎಷ್ಟು ಹಿಡಿಯೋದು?
Thirty three.
Thirty ಹಿಡಿಬಾರ್ದಾ?
ತುಂಬಾ ಕಡಿಮೆ ಆಗ್ಬಿಡುತ್ತೆ.
ಹೌದಾ?
ಇದು ಲೋ ಪ್ರೊಫೈಲ್ ಅಲ್ವಾ, ಕಡಿಮೆ ಆಗ್ಬಿಡುತ್ತೆ.
ಅದಕ್ಕೆ ತರ್ಟಿ ತ್ರೀಯಾ?
ಬ್ಯಾಕ್ ಟು ಫ್ರಂಟ್ ಎರಡು.
ಹಾಂ ಹಾಂ ಓಕೆ. ಹಾಂ, ದಡಬಡ ಆಗುದಿಲ್ಲ, ತರ್ಟಿಯಲ್ಲಿ ಆರಾಮ್ಸೆ ಸಿಕ್ ಸಿಗ್ತದೆ.
ಬಟ್ ಅದು ಕೂತಿರುತ್ತೆ ಟೈರ್, ಬಟ್ ಎಲ್ಲಾರು ಸಣ್ಣ ಎಡ್ಜ್ ಎಲ್ಲ ಸಿಕ್ಕಿದ್ರೆ ಬೇಗ ಸೈಡ್ ವಾಲ್ ಡ್ಯಾಮೇಜ್ ಆಗ್ತದೆ.
ಹಾಳಾಗ್ತದೆ. ಹಾಂ ಹಾಂ ಓಕೆ ಓಕೆ. ಈಗ ಅದು ಉಂಟಲ್ಲ ಓಲಿ ಓಯಿಲ್ ಸೈಡಲ್ಲಿ
ಕಾರ್ ಅಲೈನ್ಮೆಂಟಿಗೆ ಇಟ್ಟಿದ್ದೇವೆ. ಹಾಗೆ ಕೂತ್ಕೊಳ್ಳುವ ಅಂತೇಳಿ ನೋಡಿದರೆ ಟಯರಿಗೆ ಅವರು ಕೂತ್ಕೊಳ್ಳುವ ಹಾಗೆ ಮಾಡಿದ್ದಾರೆ. ನೋಡಿ ಎಷ್ಟು ಚಂದ ಉಂಟು ಸೋಫಾದಾಗೆ. ಇದೆಂತ ಚಕ್ರ? ಒಳ್ಳೆಯ ಚಕ್ರ, ಹಳೆ ಚಕ್ರ?
ಯೂಸ್ಡ್ ಚಕ್ರ, ಸೆಕೆಂಡ್ ಹ್ಯಾಂಡ್ ಮಾರ್ಲಿಕ್ಕೆ ಅದು.
ಅಲೈನ್ಮೆಂಟ್ ಆಗೋ ಸಮಯದಲ್ಲಿ ಕೂತ್ಕೊಂಡೆವು. ಆಗ ಹತ್ತಿರವೇ ದೊಡ್ಡ ಒಂದು ಮರ ನೋಡಿ, ಚಂದ ಉಂಟು, ಭಾರಿ ಚಂದ ದೊಡ್ಡ ಒಂದು ಅಗಾಲ ಮರ. ಅದಕ್ಕೆ ಚಿಕ್ಕ ಚಿಕ್ಕ ಎರಡು ಬಳ್ಳಿ ಬೆಳೀತಾ ಇದೆ, ಚಂದ ಉಂಟು. ಹತ್ತಿರ ಅದರ ಹತ್ರವೇ ನಾನು ಕೂತ್ಕೊಂಡಿದ್ದೆ ಟಯರ್ನ ಮೇಲೆ. ಅದರ ಹತ್ತಿರ ನೋಡಿ, ಇದು ಟಯರ್ ಕಟ್ ಮಾಡಿ ಹಾಕಿದ್ದಾರೆ. ಈಗ ನಾವು ಪೇಮೆಂಟಿಗೋಸ್ಕರ ಒಳಗೆ ಆಫೀಸ್ ಒಳಗೆ ಹೋಗಿದ್ದೇವೆ. ಸೊ ಅಲ್ಲಿ ಪೇಮೆಂಟ್ ಆಗ್ತಾ ಇದೆ. ಅದಾದ ಮೇಲೆ ನಾವು ಸಂಜೆ ಮಕ್ಕಳು ಬಂದ ಮೇಲೆ ಚಿಕ್ಕ ಮಗಳಿಗೆ ಸೈಕಲ್ ತಗೊಳ್ಳುವ ಅಂತ ಹೇಳಿ ನೋಡ್ತಾ ಇದ್ದೇವೆ. ಅಂಗಡಿಗೆ ಹೋಗಿ ನೋಡ್ತಾ ಇದ್ದೇವೆ. ಇದು ಫಸ್ಟ್ ಒಂದು ಶಾಪ್ ಇದು, ಇಲ್ಲಿ ಸೈಕಲ್ ತಗೊಳ್ಳುವ ಅಂತೇಳಿ. ಅವಳಿಗೆ ಯಾವ ಇದು ಸಹ ಇಷ್ಟ ಆಗ್ತಾ ಇಲ್ಲ.
ಬೀಳ್ಲಿಕ್ಕೆಲ್ಲ ನೋಡು, ಅದಾಗದ್ರೆ ಹೀಗೆ ಮಾಡಬೇಕು, ಮೆಟ್ಟಬೇಕು. ಹಾಂ. ವಾಪಸ್ ಹಾಂ.
ಗುದ್ದು ಬಿಡ ಗ್ಲಾಸ್ಗೆ. ಮೆಟ್ಟಿ ಹೇಗುಂಟು ಹೇಗುಂಟು? ಹಾಂ, ಎಷ್ಟಿದಕ್ಕೆ ಶಾನಿ ನಂದು ಫಸ್ಟ್ ಶಾಪಲ್ಲಿ ಇಷ್ಟ ಆಗಲಿಲ್ಲ. ಹಾಗೆ ಎರಡನೇ ಹರ್ಕ್ಯುಲಸ್ ಶಾಪಿದ ಅಂಗಡಿಗೆ ಬಂದಿದ್ದೆ, ಹರ್ಕ್ಯುಲಸ್ ಕಂಪೆನಿ. ಹಾಗೆ ಅದು ಅವಳಿಗೆ ಇದಿಷ್ಟ ಆಯಿತು, ಅವಳಿಗೆ ಈ ಸೈಕಲನ್ನು ತಗೊಂಡೆವು ನಾವು. ಹಾಗೆ ಅವರು ಅದರದ್ದು ಅವಳ ಜೊತೆ ನಿಂತ ಫೋಟೋ ಎಲ್ಲ ತೆಗೆದ್ರು. ಇದು ಅವಳಿಗೆ ಪರ್ಪಲ್ ಕಲರ್ ಇಷ್ಟ. ಇದು ರಾತ್ರಿ ಬುಕ್ಕಿಗೆಲ್ಲ ಬೈಂಡ್ ಹಾಕ್ತಾ ಇದ್ದೇನೆ. ನೋಟ್ಬುಕ್ಕಿಗೆಲ್ಲ ಮೊದಲೇ ರಜೆಯಲ್ಲೇ ಆಗಿತ್ತು ಹಾಕಿ ಬೈಂಡ್. ಇದು ಟೆಕ್ಸ್ಟ್ ಬುಕ್ಕೆಲ್ಲ ಈಗ ಸಿಕ್ಕಿದ್ದು, ಹಾಗೆ ಅದರ ಬೈಂಡ್ ಹಾಕ್ತಾ ಇದ್ದೇನೆ. ಇಲ್ಲಿಗೆ ನನ್ನ ವಿಡಿಯೋ ನಿಲ್ಲಿಸ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮೀಟ್ ಆಗುವ.